ಇಲ್ಲ ಸರ್ ದಾಖಲೆ ಬದಲಾವಣೆ ಬಗ್ಗೆ ಸಹ ಸ್ವಲ್ಪ ಚರ್ಚೆ ಆಗ್ತಾ ಇದೆ ಬದಲಾವಣೆ ಪ್ರಶ್ನೆ ಬರೋದಿಲ್ಲ ಸಿಎಂ ಅವರು ಏನು ತಪ್ಪು ಮಾಡಿಲ್ಲ ಹಿಂಗಾಗಿ ಅದನ್ನ ವಿಷಯ ಚರ್ಚೆ ಅನವಶ್ಯಕ ಅಂತ ನನ್ನ ಅಭಿಪ್ರಾಯ ಸರ್ ಈಗ ವಿರೋಧ ಪಕ್ಷಗಳ ಹಲವಾರು ಅವರಲ್ಲಿ ಇದು ಹಗರಣಗಳಿಗೆ ಅದನ್ನ ಬೆಳಕಿಗೆ ತರೋಲಿ ಕಾಂಗ್ರೆಸ್ ಮುಖಂಡರು ಆಗಲಿ ಅಥವಾ ಲೀಡರ್ ಆಗಲಿ ನಾವು ಮಾಡ್ಬೇಕಾಯ್ತು ಒಂದು ವರ್ಷ ನಾಲ್ಕು ತಿಂಗಳ ನಮ್ಮ ಸರ್ಕಾರ ಬಂದಾಗ ಅದಕ್ಕೆ ಬಗ್ಗೆ ನಾವು ಹೆಚ್ಚು ಗಮನ ಕೊಡಬೇಕಾಯ್ತು ಕೊಟ್ಟಿಲ್ಲ ಈಗಾದ್ರೂ ಕೂಡ ನಾವು ಎಚ್ಚೆತ್ಕೊಂಡಿದ್ದೇವೆ ಸುಮಾರು ಇಪ್ಪತ್ತೊಂಬತ್ತು ದಿನ ಪ್ರಕರಣ ವಿಚಾರ ನಡೀತಾ ಇದೆ ಸೊ ಈಗಾಗಲೇ ನಾವು ಸ್ಪೀಡ್ ಅಪ್ ಮಾಡಿದ್ರೆ ಅದು ಒಂದು ಹಂತಕ್ಕೆ ಬರ್ತಾ ಇತ್ತು ಈಗ ಕಾಲ್ ಮುಂಚೆಲ್ಲ ಈಗ ಕೂಡ ಸ್ಪೀಡಪ್ ಮಾಡ್ತಾ ಇದ್ವಿ No, well, thank you. Thank you.